ಬಿಡುಗಡೆಯ ಹಾಡು. ಬಿಡುಗಡೆಯ ಹಾಡು ಕವಿತೆಯನ್ನ ಬರೆದಿರುವಂಥವರು ಮುದೇನೂರು ಸಂಗಣ್ಣ. ಮುದೇನೂರು ಸಂಗಣ್ಣ ಅವರು ಬಳ್ಳಾರಿ ಜಿಲ್ಲೆಯ ಹರಪನಹಳ್ಳಿ ತಾಲೂಕು ಚಿಗಟೇರಿಯವರು. ಇವರು ಸ್ವಾತಂತ್ರ್ಯ ಪೂರ್ವದಲ್ಲೇ ಜನ್ಮವನ್ನ ತಾಳ್ತಾರೆ. ಆ ಸಂದರ್ಭದಲ್ಲಿ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ನಡೀತಾ ಇರುತ್ತೆ. ಆ ಹೋರಾಟ ನಡೆಯುತ್ತಿರುವಂತಹ ಸಂದರ್ಭವನ್ನ ತಮ್ಮ ಕವಿತೆಯ ರೂಪದಲ್ಲಿ ಕಟ್ಟಿಕೊಡ್ತಾ ಇದ್ದಾರೆ. ಆ ಕಟ್ಟಿಕೊಡುವಂತಹ ಕವಿತೆಯೇ ಬಿಡುಗಡೆಯ ಹಾಡು. ಪ್ರವೇಶ. ಸ್ವಾತಂತ್ರ್ಯ ಪ್ರತಿಯೊಬ್ಬರ ಜನ್ಮಸಿದ್ಧ ಹಕ್ಕು. ಸ್ವಾತಂತ್ರ್ಯವಿಲ್ಲದ ಬದುಕು ನರಕಕ್ಕೆ ಸಮಾನವಾದದ್ದು. ನಿಜ, ಪ್ರತಿಯೊಬ್ಬರಿಗೂ ಏನ್ ಬೇಕು? ಸ್ವಾತಂತ್ರ್ಯ ಬೇಕು. ಸ್ವಾತಂತ್ರ್ಯ ಅನ್ನೋದು ಪ್ರತಿಯೊಬ್ಬರ ಜನ್ಮಸಿದ್ಧ ಹಕ್ಕು. ಅದನ್ನ ಸಂವಿಧಾನದಲ್ಲೂ ಕೂಡ ಕೊಟ್ಟಿದ್ದಾರೆ ಅಲ್ವಾ? ಹಕ್ಕುಗಳು, ಸಮಾನತೆ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಶೋಷಣೆಯ ವಿರುದ್ಧದ ಹಕ್ಕು ಅಂತ ಹಿಂಗೆ ಆರು ಹಕ್ಕುಗಳನ್ನು ಕೊಟ್ಟಿದ್ದಾರೆ. ಆ ಸ್ವಾತಂತ್ರ್ಯವಿಲ್ಲದ ಬದುಕು ನರಕಕ್ಕೆ ಸಮಾನವಾದದ್ದು ಅಂತ ಹೇಳ್ತಾರೆ. ಪ್ರತಿಯೊಬ್ಬರಿಗೂ ಸ್ವಾತಂತ್ರ್ಯ ಬೇಕು. ಸ್ವಾತಂತ್ರ್ಯ ಇಲ್ಲ ಅಂದ್ರೆ ಏನಾಗುತ್ತೆ? ಅದನ್ನ ನರಕಕ್ಕೆ ಈ ಕವಿ ಹೋಲಿಸಿದ್ದಾರೆ. ಪ್ರತಿಯೊಂದು ಪ್ರಾಣಿ ಪಕ್ಷಿಗಳಿಗೂ ಅನ್ವಯವಾಗುತ್ತದೆ. ಈಗ ಉದಾಹರಣೆಗೆ ಇಲ್ಲಿ ಗುಬ್ಬಚ್ಚಿ ಇದೆ. ಗುಬ್ಬಚ್ಚಿ ಎಲ್ಲೊಂದರಲ್ಲಿ ಸ್ವಚ್ಛಂದವಾಗಿ ಏನ್ ಮಾಡ್ತಾ ಇದೆ? ಇಲ್ಲಿ ಶಬ್ದವನ್ನ ಮಾಡುತ್ತಾ ಹಾರಾಡ್ತಾ ಇದೆ. ಆದ್ರೆ ಆ ಒಂದು ಪಕ್ಷಿಯನ್ನ ತಗೊಂಡು ನಾವು ಒಂದು ಪಂಜರದ ಒಳಗಡೆ ಹಾಕ್ಬಿಟ್ಟಾಗ ಅದು ಎಲ್ಲೊಂದರಲ್ಲಿ ಹಾರಾಟ ಮಾಡೋಕ್ಕಾಗತ್ತಾ? ಆಗೋದಿಲ್ಲ. ಹಾಗೆ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ ಪ್ರತಿಯೊಂದು ಪ್ರಾಣಿ ಪಕ್ಷಿಗಳಿಗೂ ಅನ್ವಯವಾಗುತ್ತದೆ. ಪಂಜರದ ಪಕ್ಷಿ ಕೇವಲ ಸಾಂಕೇತಿಕ ರೂಪಕವಾಗಿದ್ದು, ಇಲ್ಲಿ ಪಂಜರದ ಪಕ್ಷಿ ಅನ್ನೋದು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಇದು ಸಾಂಕೇತಿಕ ರೂಪ. ಇಲ್ಲಿ ಯಾವುದು ಪಂಜರದ ಪಕ್ಷಿ ಆಗಿದೆ ಅನ್ನೋದನ್ನು ಮುಂದೆ ಹೇಳ್ತಾರೆ. ಇದು ಸ್ವಾತಂತ್ರ್ಯಹೀನ ಇದು ಸ್ವಾತಂತ್ರ್ಯ ವಿಹೀನರ ಬದುಕಿನ ಸಂಕೇತವಾಗಿದೆ. ಅಲ್ಲಿ ಭಾರತದವರು ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದಕ್ಕಿಂತ ಮೊದಲು ಸ್ವಾತಂತ್ರ್ಯವನ್ನ ಪಡೆದಿರಲಿಲ್ಲ. ಆ ಸ್ವಾತಂತ್ರ್ಯ ವಿಹೀನರ ಬದುಕಿನ ಸಂಕೇತವೇ ಈ ಒಂದು ಬಿಡುಗಡೆಯ ಹಾಡು ಅನ್ನೋ ಒಂದು ಕವಿತೆ ಹೊರಹೊಮ್ಮಿದೆ. ಕಡಲುಗಳ ರಾಣಿ ಎನಿಸಿದ ಇಂಗ್ಲೆಂಡ್ ಭಾರತಕ್ಕೆ ವ್ಯಾಪಾರಕ್ಕಾಗಿ ಆಗಮಿಸಿ ನಮ್ಮ ದೇಶವನ್ನು ತಮ್ಮ ವಶಕ್ಕೆ ಪಡೆದು ಭಾರತೀಯರನ್ನು ಪಂಜರದ ಹಕ್ಕಿಯನ್ನಾಗಿಸಿ ಸ್ವಾತಂತ್ರ್ಯಹೀನರನ್ನಾಗಿಸಿದ್ದು ಒಂದು ಇತಿಹಾಸ. ಇಂಗ್ಲೆಂಡನ್ನ ಕಡಲುಗಳ ರಾಣಿ ಅಂತ ಕರೀತಾರೆ. ಕಡಲುಗಳ ರಾಣಿ ಎಂದು ಬಿರುದನ್ನು ಪಡೆದಿರುವ ದೇಶ ಯಾವುದು ಅಂತ ಕೇಳ್ತಾರೆ. ಯಾವುದು?
ಇಂಗ್ಲೆಂಡ್.
ಇಂಗ್ಲೆಂಡ್. ಆ ಇಂಗ್ಲೆಂಡ್ ಭಾರತಕ್ಕೆ ವ್ಯಾಪಾರಕ್ಕಾಗಿ ಬಂದು ನಮ್ಮ ಭಾರತೀಯರನ್ನೇ ನಮ್ಮಲ್ಲಿ ಇದ್ದಂತಹ ಒಂದು ರೀತಿಯ ಒಗ್ಗಟ್ಟಿರಲ್ವಲ್ಲ, ಆ ಒಗ್ಗಟ್ಟಿಲ್ಲದೆ ಇರೋದನ್ನೇ ಅವರು ಉಪಯೋಗ ದುರುಪಯೋಗ ಪಡಿಸಿಕೊಂಡು ಅವ್ರೇನಾಗ್ತಾರೆ, ನಮ್ಮ ದೇಶದ ಮೇಲೆ ಆಡಳಿತವನ್ನ ನಡೆಸ್ತಾರೆ. ನಮ್ಮ ದೇಶವನ್ನ ಆಡಳಿತವನ್ನ ಮಾಡಿ ನಮ್ಮ ದೇಶದ ಮೇಲೆ ಏನ್ ಮಾಡ್ತಾರೆ, ದಬ್ಬಾಳಿಕೆಯನ್ನ ಪ್ರಾರಂಭ ಮಾಡ್ತಾರೆ. ಅದಕ್ಕೆ ಭಾರತವನ್ನ ಏನಂತ ಕರಿತಾ ಇದ್ದಾರೆ? ಪಂಜರದ ಹಕ್ಕಿ ಅಂತ ಕರಿತಾ ಇದ್ದಾರೆ. ಇಂಗ್ಲೆಂಡು ಭಾರತವನ್ನ ಪಂಜರದ ಹಕ್ಕಿಯನ್ನಾಗಿ ಮಾಡ್ಕೊಬಿಡುತ್ತೆ.
ಆ ನಂತರ ಭಾರತೀಯರು ಬ್ರಿಟಿಷರನ್ನು ತೊಲಗಿಸಲು ನಡೆಸಿದ ಸ್ವಾತಂತ್ರ್ಯ ಸಂಗ್ರಾಮವನ್ನು ಕವಿ ಪ್ರಾಕೃತಿಕ ಸನ್ನಿವೇಶಗಳೊಂದಿಗೆ ಸಮೀಕರಿಸಿ ನೋಡುವ ಪ್ರಯತ್ನ ಅಮೋಘವಾದದ್ದು. ಈ ಪ್ರಾಕೃತಿಕ ಸನ್ನಿವೇಶ ಅಂದ್ರೆ ಬಿಡುಗಡೆಯ ಹಾಡು ಪಂಜರದ ಹಕ್ಕಿಗೆ ಹೋಲಿಸಿ ಈ ಒಂದು ಸಮೀಕರಿಸುವಂತಹ ದೃಶ್ಯ ಅಮೋಘವಾಗಿದೆ. ಅವರು ಕವಿತೆಯಲ್ಲಿ ಬಳಸಿರುವಂತಹ ಪದಪುಂಜಗಳು ಕೂಡ ಒಂದು ವಿಶೇಷವಾದದ್ದೇ, ಕಲಾತ್ಮಕವಾಗಿ ಜೋಡಣೆಯನ್ನ ಮಾಡಿದ್ದಾರೆ. ಭಾರತೀಯರ ಐಕ್ಯತೆಯ ಮಂತ್ರದಿಂದ ಮಾತ್ರ ನಾವು ಸ್ವಾತಂತ್ರ್ಯ ಗಳಿಸಲು ಸಾಧ್ಯವಾಯಿತೆಂಬುದನ್ನು ಬಿಡುಗಡೆಯ ಒಕ್ಕೊರಲ ಹಾಡು ಎಂಬ ವಾಕ್ಯದೊಂದಿಗೆ ಧ್ವನಿಪೂರ್ಣಗೊಳಿಸಿದ್ದಾರೆ. ಅಂದ್ರೆ ನಾವೆಲ್ಲರೂ ಒಂದೇ ಅನ್ನುವ ಭಾವನೆ ಬಂದಾಗ, ನಮ್ಮಲ್ಲಿ ಯಾವಾಗ ಒಗ್ಗಟ್ಟಿರ್ಲಿಲ್ವೋ ಆಗ ಬ್ರಿಟಿಷರು ನಮ್ಮನ್ನ ಆಳ್ವಿಕೆ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು. ಆದ್ರೆ ನಾವೆಲ್ಲ ಒಂದಾಗಿದ್ರೆ ಅವ್ರು ಬರಕ್ಕಾಗ್ತಿತ್ತ? ಇಲ್ಲ, ನಮ್ಮ ಮೇಲೆ ದಬ್ಬಾಳಿಕೆ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಹಾಗೆ ಬಿಡುಗಡೆಯ ಒಕ್ಕೊರಲ ಹಾಡು ಎಂಬ ವಾಕ್ಯದೊಂದಿಗೆ ಧ್ವನಿಪೂರ್ಣಗೊಳಿಸಿದ್ದಾರೆ ನಮ್ಮ ಕವಿಗಳಾದಂತಹ ಮುದೇನೂರು ಸಂಗಣ್ಣನವರು. ಅವರು ತುಂಬಾ ವಿಶೇಷವಾಗಿ ಕವಿತೆಯನ್ನ ಬರೆದಿದ್ದಾರೆ. ಒಂದ್ಸಲ ಹೇಳ್ತೇನೆ, ನೋಡ್ಕೊಳ್ಳಿ. ಹಂಗಿನರಮನೆಯ ಮುಳ್ಳಿನೀ ಪಂಜರದಲ್ಲಿ ರೆಕ್ಕೆಗಳ ಬಿಗಿ ಹಿಡಿದು ನರಳುತ್ತಿದೆ ಹಕ್ಕಿ. ಕದ ಮುರಿದು ಹೊರಬಂದು ಬಾನಾಡಿಯಾಗುತ್ತ ವಿಹರಿಸಲಿ ಹರ್ಷಿಸಲಿ ಹಿಗ್ಗಿನೊಳು ಸೊಕ್ಕಿ, ವಿಹರಿಸಲಿ ಹರ್ಷಿಸಲಿ ಹಿಗ್ಗಿನೊಳು ಸೊಕ್ಕಿ. ಮಡುಗಟ್ಟಿ ನಿಲ್ಲಿಸಿದ ನೀರು ತಾಕೊಳಗೊಂಡು ಚಡಪಡಿಸುತ್ತಿದೆ ಮುನ್ನಡೆವ ಹಾದಿ ಹುಡುಕಿ. ಹಸಿದ ನೆಲವನ್ನು ತಣಿಸಿ ಹಸಿರು ವಸನವನುಡಿಸಿ ಅಡೆತಡೆಯ ಗೋಡಿಗಳು ಕೊಡಹಲೈ ದುಡುಕಿ, ಅಡೆತಡೆಯ ಗೋಡೆಗಳು ಕೆಡಹಲೈ ದುಡುಕಿ. ಸುತ್ತಿಟ್ಟು ಮೃಗರಾಜ ಹತ್ತಡಿಯ ಹದ್ದಿನೊಳು ಗೊಣಗುತಿಗ ಇನ್ನು ಈ ಬಂಧನ ಸಾಕು. ಕನಲಿ ಕೆಂಗಿಡಿಯುಗುಳಿ ಪಂಜರಗಳ ನೆತ್ತುತಿಗ ಸೆರೆಯಿಂದ ನಾಜಿಗಿದು ಸದರೇರಬೇಕು, ಸೆರೆಯಿಂದ ನಾಜಿಗಿದು ಸದರೇರಬೇಕು. ರವಿಕಿರಣಗಳ ಸೆರೆಯೊಳಡಗಿಸಿಗ ಕಾರಿರುಳೆ ಹೊರಗೆ ಬಿಡು ದೂರ ಸರಿ ಹರಡಲಿ ಬೆಳಕು, ತೊಳೆದು ಹೋಗಲಿ ಸಕಲ ಮೈಮನದ ಕೊಳಕುಗಳು, ಒಳ ಹೊರಗು ತಿಳಿ ನೀರ ಮಳೆ ಸುರಿಯಬೇಕು. ಪ್ರಾಣ ಪಣ ಕಿಟ್ಟಿಗೆ ಉಸಿಡಿಲ ಮರಿಗಳು ನಾವು, ಪ್ರಳಯ ರುದ್ರರೆ ಹೌದು ಭಾರತೀಯ ಹಾಣೆ. ಇನ್ನು ನಿನಗುಳಿಗಾಲವಿಲ್ಲ ನೀ ತೊಲಗು, ಇನ್ನೆಲ್ಲ ನೀನೇಳು ಕಡಲುಗಳ ರಾಣಿ, ಇನ್ನೆಲ್ಲ ನೀನೇಳು ಕಡಲುಗಳ ರಾಣಿ. ಜಾತಿ ಮತ ಪಂಥಗಳ ಹುಟ್ಟುರುಹಿ ಮನುಜ ಮತ ಮೆರೆಸುವೆವು ಮೂರು ಬಣ್ಣದ ಗುಡಿಯ ಹಿಡಿದು, ಸರ್ವರಿಗೂ ಸಮ ನಾವು ಮನದುಂಬಿ ದನಿಯೆತ್ತಿ ಹಾಡುವೆವು ಬಿಡುಗಡೆಯ ಒಕ್ಕೊರಲ ಹಾಡು, ಹಾಡುವೆವು ಬಿಡುಗಡೆಯ ಒಕ್ಕೊರಲ ಹಾಡು. ಚೆನ್ನಾಗಿತ್ತಾ?
ಹೌದು ಸರ್.
ಈಗ ನಾನೊಂದ್ಸಲ ಹೇಳ್ಕೊಡ್ತೀನಿ, ನನ್ನ ಜೊತೆ ಧ್ವನಿಗೂಡಿಸಿ, ಅನಂತರ ಇದರ ಅರ್ಥವನ್ನ ನಾಳೆ ತಿಳ್ಕೊಳ್ಳೋಣ.